ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾನು ಪ್ರಶಾಂತ್ನ ಬರ್ಡೇ ಸ್ಪೆಷಲ್ ವಿಡಿಯೋನ ಮಾಡ್ತಾ ಇದ್ದೇನೆ. ಇವರ ಬರ್ಡೇ ಇದ್ದಿದ್ದು ಮೇ ಸಿಕ್ಸ್ತಿಗೆ. ವಿಡಿಯೋ ಹಾಕಲಿಕ್ಕೆ ಆಗಿರಲಿಲ್ಲ, ಈಗ ಅಪ್ಲೋಡ್ ಮಾಡ್ತಾ ಇದ್ದೇನೆ.
Prashanth, happy birthday.
Thank you.
ಗಮ್ಮತ್ತ ಬರ್ಡೇ?
ಗೊತ್ತಿಲ್ಲ, ಮಧ್ಯಾಹ್ನ ಮೇಲೆ ಸರ್ಪ್ರೈಸ್ ಉಂಟಂತ ಹೇಳಿದೆ ಅಲ್ಲ, ಇರ್ಬೋದು. ನೋಡುವ ಏನು ಸರ್ಪ್ರೈಸ್ ಮಾಡ್ತೀಯ ನೀನು.
ಬಾಯ್ ಬಾಯ್.
ಬಾಯ್. ಹರಿ ವಿಠ್ಠಲ್.
ಬರ್ಡೇ ದಿನ ಇವರು ಆಫೀಸ್ ಸ್ಟಾಫಿಗೆ ಪಾರ್ಟಿ ಕೊಡ್ತಾರೆ. ಹಾಗೆ ಪ್ರತಿ ವರ್ಷವೂ ನಾನು ಏನಾದರೂ ಸ್ಪೆಷಲ್ ಐಟಮ್ ಪ್ರಿಪೇರ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತೀನಿ. ಇದು ತನಕ ನಾನು ಲಾಡು, ಗುಲಾಬ್ ಜಾಮೂನ್ ಆ ಥರ ಸಿಂಪಲ್ ಸಿಂಪಲ್ ಐಟಮ್ ಮಾಡ್ತಾ ಇದ್ದೆ. ಆಫೀಸಲ್ಲಿ ಒಂದು ನಲವತ್ತು ಜನ ಹತ್ರ ಇದ್ದಾರೆ. ಇವರಿಗೋಸ್ಕರ ನಾನು ಪಾವ್ ಭಾಜಿ ಮತ್ತು ಬೀಟ್ರೂಟ್ ಕಟ್ಲೇಟನ್ನು ಮಾಡ್ತಾ ಇದ್ದೇನೆ.
ಪಾವ್ ಭಾಜಿ ರೆಡಿ ಉಂಟು, ಮಸಾಲ. ಈಗ
ಇದರ ರೆಸಿಪಿ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಮುಂದಿನ ದಿನಗಳಲ್ಲಿ ನನ್ನ ರೆಸಿಪಿ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇನೆ.
ಸ್ವಲ್ಪ ಹೊತ್ತಿಗೆ ಇಟ್ಟು ಇಲ್ಲಿ
ಪಾವ್ ಭಾಜಿ ಸ್ವಲ್ಪ ಬೇಗನೆ ಪ್ರಿಪೇರ್ ಆಗಿತ್ತು, ಆದರೆ ಕಟ್ಲೆಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತು. ಇದನ್ನು ಡೀಪ್ ಫ್ರೀಸ್ ಮಾಡಿ ಸ್ವಲ್ಪ ಹೊತ್ತಿಟ್ಟು ಆಮೇಲೆ ಎಣ್ಣೆಯಲ್ಲಿ ಕರಿಬೇಕಾಗಿದ್ದರಿಂದ ಮತ್ತು ನನ್ನ ಹತ್ರ ಒಂದೇ ಬಾಣಲೆ ಇದ್ದಿದ್ದರಿಂದ ಸ್ವಲ್ಪ ಟೈಮ್ ತಗೊಳ್ತು. ಇವರು ಮಧ್ಯಾಹ್ನ ಆಫೀಸಿಂದ ಬಂದಿದ್ದರು ಮತ್ತು ನನಗೆ ಪ್ಯಾಕಿಂಗ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡಿದರು.
ಬಸ್ ಮತ್ತೆ ಹಾಂ,
ಒಂದು
ಒಂದು ಹತ್ತು ಜನರಿಗೆ ಆಯ್ತಲ್ಲ, ಇನ್ನು ಮೂವತ್ತು ಜನರಿಗೆ ಬೇಕು.
ಹ್ಞೂ ಮಾಡು ಮಾಡು
ಹೇಗೆ ಕ್ಯಾಟ್ರಿಂಗ್ ಬಿಸ್ನೆಸ್ ಶುರು ಮಾಡೋಣ?
ಮಾಡುವ.
ಹಾಂ,
ಟೇಸ್ಟ್ ಒಳ್ಳೆಯದಾಗಿದೆ,
ಹ್ಞೂ, ಒಳ್ಳೆದಾಗಿದಾ?
ಟೇಸ್ಟ್ ಒಳ್ಳೆಯದಾಗಿದೆ. ಹಾಂ, ಮಾಡ್ಬೋದು.
ನಲ್ವತ್ತು ಜ ನಲ್ವತ್ತು ಜನರಿಗೆ ಆಯಿತು ನೋಡಿ.
ಹ್ಞೂ, ಇನ್ನೊಂದು ಹತ್ತು ಮಾಡಿದರೆ ಐವತ್ತು ಜನರದ್ದು ಸ್ಟಾರ್ಟ್ ಮಾಡ್ಬೋದು.
ಹೌದು ನೋಡಿ, ಆರ್ಡ್ರ್ ಕೊಡಿ ಯಾರಾದರೂ. ಕ್ಯಾಟ್ರಿಂಗ್ ಬರ್ತ್ಡೇ ಕ್ಯಾಟ್ರರ್ಸ್.
ಇವರೇ ಇವರೇ ಶೆಫ್ ನೋಡಿ, ಇಷ್ಟೆಲ್ಲ ಮಾಡಾಕಿದ್ದಾರೆ ಪಾವ್ ಭಾಜಿಗಳು.
ಆಯ್ತು, ಕರೆಕ್ಟ್ ಆಯ್ತು ನಲ್ವತ್ತು ಜನರಿಗೆ.
ಹ್ಞೂ,
ಬಟ್ ಲೇಟೆಸ್ಟ್ ಆಡ್ ಬರ್ ಬಸ್ತು.
ಬ್ರೇಕ್ ಮಸ್ತ್
ನಿಜವಾಗ್ಲೂ ನನಗೆ ಇಷ್ಟೆಲ್ಲ ಅಡುಗೆ ಮಾಡಿ ಗೊತ್ತಿಲ್ಲ. ಅಂದರೆ ನಲ್ವತ್ತು ಜನರಿಗೆ ಅಂತ ಹೇಳಿದರೆ, ಎರಡು ಐಟಮ್ ಅಂತ ಹೇಳಿದರೆ ತುಂಬ ಟೈಮ್ ತಗೊಳ್ತದಲ್ಲ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದೆ ಮಾಡಲಿಕ್ಕೆ, ಮಧ್ಯಾಹ್ನ ಇವರು ಬರುವ ತನಕನೂ ನಂದು ಅಡುಗೆದ್ದೇ ಕೆಲಸ ಆಯಿತು. ಹೋಟೆಲಿಂದ ತರಿಸಿ ಏನಾದರೂ ಕೊಡ್ಬೋದು, ಆದರೆ ನಾವು ಮಾಡಿ ಕಳಿಸಿದಂಥ ಒಂದು ಖುಷಿ ಇರುತ್ತಲ್ಲ, ಆ ಖುಷಿ ಹೋಟೆಲಿಂದ ತರಿಸಿದ್ರಲ್ಲಿ ಇರುವುದಿಲ್ಲ ಅಂತ ಹೇಳೋದಕ್ಕೋಸ್ಕರ ನಾನೇ ಪ್ರಿಪೇರ್ ಮಾಡಿ ಕಳಿಸಿದ್ದು.
ಆಯ್ತಲ್ಲ, ಐವತ್ತು ನಲ್ವತ್ತು ಜನರದ್ದು
ಧನ್ಯವಾದಗಳು.
ಪ್ಯಾಕಿಂಗ್.
ನಿಮ್ಮ ಕಾರ್ಯಶೈಲಿಯ ನೋಡಿ ಹೊಗಳಲೇಬೇಕಾಗ್ತದೆ.
ಹ್ಞೂ, ಯಾಕೆ?
ಅಷ್ಟೊಂದು ನಿಪುಣತೆಯಿಂದ ಮಾಡಿದ್ದೀರಿ.
ಓಹೋ,
ರುಚಿಕರವಾಗಿದೆ, ಶುಚಿಕರವಾಗಿದೆ,
ಹ್ಞೂ ಹ್ಞೂ
ತಿನ್ನಲಿಕ್ಕೆ ಆಹ್ಲಾದವಾಗಿದೆ.
ಕಟ್ಲೆಟ್ ಒಂದು ಮಾತ್ರ ಸ್ವಲ್ಪ ಫ್ರೀಸ್ ಆಗಬೇಕಿತ್ತು, ಟೈಮ್ ಸಾಕಾಗಲಿಲ್ಲ.
ತೊಂದರೆ ಇಲ್ಲ, ಸಿಗುವ.
ಹ್ಞೂ, ಬಾಯ್.
ಹರಿ ವಿಠ್ಠಲ್, ಧನ್ಯವಾದಗಳು. ಬಾಯ್ ಬಾಯ್. ಹರಿ ವಿಠ್ಠಲ್.
ವಿಠಲ್.
ಪ್ರಶಾಂತ್ಗೆ ತುಂಬ ಖುಷಿ ಆಯಿತು, ನಾನು ಇಷ್ಟೆಲ್ಲ ಎಫರ್ಟ್ ಹಾಕಿ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತು. ಇವರು ಆಫೀಸಲ್ಲೂ ಕೆಲವು ಜನ ಹೇಳಿದ್ರಂತೆ ಒಳ್ಳೆಯದಾಗಿದೆ ಅಂತ ಹೇಳಿ. ಮತ್ತು ಒಂದು ಎರಡು ಮೂರು ಜನ ನನಗೆ ಕೂಡ ಮೆಸೇಜ್ ಮಾಡಿ ಪರ್ಸ್ನಲಿ ಹೇಳಿದರು, ಚೆನ್ನಾಗಾಗಿದೆ ನಿಮ್ಮದು, ನೀವು ಮಾಡಿಕೊಟ್ಟಿದ್ದು ಅಂತ ಹೇಳಿ. ನನಗೆ ಆ ಕಮೆಂಟ್ಸ್ ಕೂಡ ತುಂಬ ಖುಷಿ ಆಯಿತು. ಇದೇ ಸ್ಪೆಷಲ್ಲು ಇವರ ಬರ್ಡೇದು, ಮತ್ತೇನು ಸ್ಪೆಷಲ್ ಮಾಡಿರಲಿಲ್ಲ. ಮತ್ತು ಕೇಕ್ ತರಿಸುವ ಅಂತ ಇದ್ವಿ, ಆದರೆ ಇವನ ನನ್ನ ಮಗನ ಬರ್ತಡೇ ಮತ್ತು ಇವರ ಬರ್ತಡೇ ಹತ್ತಿರ ಹತ್ತಿರದಲ್ಲೇ ಇರೋದ್ರಿಂದ, ಅವನ ಬರ್ತಡೇ ನಾವು ಸೆಲೆಬ್ರೇಟ್ ಮಾಡಿರೋದ್ರಿಂದ ಇವರು ಬೇಡ ಮತ್ತು ಪುನಃ ಕೇಕ್ ಅಂತ ಹೇಳಿದರು. ಹಾಗೆ ಕೇಕ್ ಕೂಡ ತರಿಸಲಿಲ್ಲ. ಶಿವಾಂಶ್ ಒಂದು ಕಾರ್ಡ್ ಮಾಡಿದ್ದ ಅವನ ಅಪ್ಪನ ಬರ್ಡೇಗೋಸ್ಕರ. ಅದು ಈ ಥರ ಇತ್ತು ನೋಡಿ, ಸ್ಕೂಲಲ್ಲಿ ಮಾಡಿ ತಂದಿದ್ದ, ಮನೆಯಲ್ಲಿ ಮಾಡಿರಲಿಲ್ಲ. ಅಪ್ಪನಿಗೆ ಬಂದ ಕೂಡಲೇ ಸರ್ಪ್ರೈಸ್ ಆಗಿ ಕೊಟ್ಟ. ಇಲ್ಲಿಗೆ ನನ್ನ ಈ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.